ಕೆಲವರಿರ್ತಾರೆ, ಅವರು ಬದುಕಿಡೀ ಯಾರಿಗೋ ಉಪಕಾರ ಮಾಡ್ತಲೇ ಇರ್ತಾರೆ. ಅವರ ವರ್ಷಗಳು, ಅವರ ತಿಂಗಳುಗಳು, ಅವರ ದಿನಗಳು ಯಾರಿಗೋ ಏನೋ ಸಹಾಯ ಮಾಡೋದರಲ್ಲೇ ಕಳೀತಾ ಇರುತ್ತೆ. ತನ್ನಲ್ಲಿರೋದನ್ನು, ತನ್ನ ಶಕ್ತಿ, ಸಾಮರ್ಥ್ಯ, ಸಂಪತ್ತು ಎಲ್ಲವನ್ನೂ ಬೇರೆಯವರಿಗಾಗಿ ಕೊಡ್ತಾ ಇರ್ತಾರೆ. ಆದರೆ ಬದುಕು ಎಲ್ಲರೂ ಎಲ್ಲ ಕಾಲದಲ್ಲೂ ಸಮೃದ್ಧವಾಗಿರೋಕ್ಕಾಗಲ್ಲ, ಸುಖವಾಗೇ ಇರೋಕ್ಕಾಗಲ್ಲ. ಅವರಿಗೂ ಒಂದು ಕಷ್ಟ ಬರುತ್ತೆ, ಅವರಿಗೂ ಒಂದು ನಷ್ಟ ಬರುತ್ತೆ. ವಿಚಿತ್ರ ಏನು ಅಂತಂದರೆ, ಆವಾಗ ಅವ್ರ ಜೊತೆಗೆ ಯಾರೂ ಇರೋಲ್ಲ. ಸಹಾಯ ಮಾಡ್ತಾ ಇದ್ದ ಈ ವ್ಯಕ್ತಿ ಅಂತ ಅವನ ಬದುಕೇನಾಯಿತು ಅಂತ ನೋಡೋದಕ್ಕೆ ಎಷ್ಟೋ ಸಲ ಜನ ಹೋಗಲ್ಲ. ಇಂತಹ ಒಂದು ಲೋಕದ ಸ್ವಭಾವವನ್ನು ಒಬ್ಬ ಕವಿ ಗುರುತಿಸ್ತಾನೆ. ಅವನು ಮರದ ಅನ್ಯೋಕ್ತಿಯೊಂದಿಗೆ ಅದನ್ನು ಹೇಳ್ತಾನೆ. ಕಶ್ಚಿನ್ನವಂ ಪಲ್ಲವಮಾದಧಾತಿ ಕಶ್ಚಿತ್ ಪ್ರಸೂನಾನಿ ಫಲಾನಿ ಕಶ್ಚಿತ್ ಪರಂ ಕರಾಲೆಸ್ಯ ನಿದಾಘ ಕಾಲೆ ಮೂಲೇನ ದಾತ ಸಲಿಲಸ್ಯ ಕಶ್ಚಿತ್. ಯಾವಾಗಲೂ ಚಿಗುರು ಕೊಡತ್ತೆ, ಅದು ಕಣ್ಣಿಗೆ ಸಂತೋಷ ಕೊಡತ್ತೆ, ಇನ್ಯಾವಾಗಲೂ ಹಣ್ಣು ಕೊಡತ್ತೆ ಮರ, ಅದನ್ನೆಲ್ಲ ಉಪಯೋಗಿಸ್ತಾನೆ ಮನುಷ್ಯ. ಆದರೆ ಬಿರು ಬೇಸಿಗೆಯಲ್ಲಿ ತೊಟ್ಟು ನೀರಿಗೆ ಹಂಬಲಿಸ್ತಾ ಅದು ಒಣಗುತ್ತಾ ಇರುತ್ತಲ್ಲ, ಆಗ ಅದರ ಬೇರಿಗೆ ನೀರು ಕೊಡಬೇಕು ಅಂತ ಯಾರು ಯೋಚಿಸೋಲ್ಲ ಅಂತ ಹೇಳ್ತಾನೆ ಈ ಅನುಭವಿಯಾದ ಕವಿ. ನಿಜ ಅಲ್ವಾ? ಯಾರೋ ಏನೋ ಮಾಡ್ತಾ ಇರೋದ್ರಿಂದಲೇ ಈ ಜಗತ್ತು ನಿಂತಿದೆ, ಈ ಜಗತ್ತು ಹೀಗೆ ಸಾಗುತ್ತಾ ಇದೆ. ಅವರು ಇದ್ದಾಗ ಮಾಡ್ತಾರೆ, ಆದರೆ ಅವರಿಗೂ ಇಲ್ಲದಂಥ ಪರಿಸ್ಥಿತಿ ಬಂದಾಗ ಅವರ ಜೊತೆಗೆ ನಿಲ್ಲಬೇಕಾದದ್ದು ಎಲ್ಲರ ಕರ್ತವ್ಯ ಅಲ್ವಾ? ಶುಭಂ ಭೂಯಾತ್.
ಪಂಚಲೋಹದ ಪ್ರಣವನಾದ ಗಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಗಂಟೆಗಳು. ಇಂದೇ ಕರೆ ಮಾಡಿ 8050124365.